Sudeep ಸರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಹನುಮಂತನ ಆಟವನ್ನ ಲೈಕ್ ಮಾಡ್ತಾ ಇದ್ದಾರೆ. Sudeep ಸರ್ಗೂ ಕೂಡ ಬಹಳಷ್ಟು ಇಷ್ಟ ಮತ್ತು ನಿರೀಕ್ಷೆನೂ ಕೂಡ ಇಟ್ಕೊಂಡಿದ್ದಾರೆ. Sudeep ಸರ್ ಅವ್ರು ಏನು ಹೇಳ್ತಾರೆ ಅಂದರೆ ಮೆಚ್ಚುಗೆನ ತಿಳಿಸ್ತಾರೆ. ಪ್ರತಿ ವಾರವೂ ಕೂಡ ಹನುಮಂತನಿಗೆ ಒಂದು ಪ್ರೋತ್ಸಾಹವನ್ನ ನೀಡ್ತಾರೆ, ಚಪ್ಪಾಳೆನ ತಡ್ತಾರೆ. ಹನುಮಂತನ ಆಟ ಚೆನ್ನಾಗಿರುತ್ತೆ, ಯಾವಾಗಲೂ ಕೂಡ ಬುದ್ಧಿವಂತದಿಂದ ಸ್ಮಾರ್ಟ್ ಗೇಮ್ ಪ್ಲೇ ಆಡ್ತಾನೆ. ಫಿಸಿಕಲಿ ಏನು ಹನುಮಂತ ಖಂಡಿತವಾಗಿಯೂ ಕೂಡ ಸ್ಟ್ರಾಂಗ್ ಇಲ್ಲ, ಯಾಕೆಂದ್ರೆ ಹನುಮಂತನಿಗಿಂತ ರಜತ್ ಅವರಿದ್ದಾರೆ, ಉಗ್ರಂ ಮಂಜು, ತ್ರಿವಿಕ್ರಮ್ ಅವರು ಸ್ಟ್ರಾಂಗ್ ಇದ್ದಾರೆ. ಆದರೆ ಮೆಂಟಲಿ ತುಂಬಾನೇ ಸ್ಟ್ರಾಂಗ್ ಇದ್ದಾರೆ, ಸ್ಮಾರ್ಟ್ ಆಗಿ ಬುದ್ಧಿವಂತಿಕೆಯಿಂದ ಗೇಮ್ ಪ್ಲೇ ಮಾಡ್ತಿರುವುದೇ ನಮ್ಮ ಹನುಮಂತ. ಸೊ ಹೀಗಾಗಿ ಹನುಮಂತ ಟಾಪ್ 3 ಕಂಟೆಸ್ಟೆಂಟ್ ಆಗಿ ಇರೋದ್ರಲ್ಲಿ ಡೌಟೇ ಇಲ್ಲ. Sudeep ಸರ್ಗೂ ಕೂಡ ಒಂದು ಕಂಪ್ಲೀಟ್ ಆಗಿ ಕಾನ್ಫಿಡೆನ್ಸ್ ಇದೆ. ಸೊ ಹೀಗಾಗಿ ತುಂಬಾನೇ ಹೊಗಳ್ತಾ ಇರ್ತಾರೆ, ಆಗಾಗ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಹನುಮಂತನಿಗೆ ಫ್ಯಾನ್ಸ್ಗಳ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಏನಾದರೂ ಹನುಮಂತ ಏನಾದರೂ ನಾಮಿನೇಟ್ ಆಗ್ಬಿಟ್ರೆ ಸಾಕು, ಅಭಿಮಾನಿಗಳು ಲಕ್ಷಾಂತರ ವೋಟ್ಸ್ಗಳನ್ನು ಮಾಡಿ ಸೇವ್ ಮಾಡಿಬಿಡ್ತಾರೆ. ಸಿಕ್ಕಾಪಟ್ಟೆ ಲಕ್ಷಾಂತರ ವೋಟ್ಸ್ಗಳು ಬರುತ್ತೆ ಹನುಮಂತನಿಗೆ. ಸೊ ಹೀಗಾಗಿ ಹನುಮಂತ ಆಚೆ ಹೋಗುವಂಥ ಮಾತೇ ಇಲ್ಲ, ಟಾಪ್ 3 ಆಗಿ ಇದ್ದೇ ಇರ್ತಾರೆ. ನಿಮ್ಗೇನು ಅನ್ಸುತ್ತೆ, ಹನುಮಂತ ಟಾಪ್ 3 ಒಳಗಡೆ ಇರಬೇಕಾ, ಹನುಮಂತ ಗೆಲ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಹನುಮಂತಗೆ ಟಕ್ಕರ್ ಕೊಡುವಂಥವರೇ ಜಾಸ್ತಿ ತ್ರಿವಿಕ್ರಮ್ ಅವರು. ಸೊ ಹೀಗಾಗಿ ನೋಡಬೇಕು, ಇಬ್ಬರಲ್ಲಿ ಒಂದು ಒಳ್ಳೆಯ ಫೈಟ್ ನಡೆಯುತ್ತೆ ಕೊನೆ ಹಂತದಲ್ಲಿ. ಇನ್ನು 2 ವಾರಗಳು ಬಾಕಿ ಅಷ್ಟೇ. ಆಲ್ the best ಅಂತ ವಿಶ್ ಮಾಡಿ Sudeep ಸರ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ.